Lakshmi Hebbalkar madam ಅವರು ಮತ್ತು ಚನ್ನರಾಜ್ ಹಟ್ಟಿಹೊಳಿ ಅವರು car ಆಕ್ಸಿಡೆಂಟ್ ಆಗಿ ಇವತ್ತಿಗೆ 4 ದಿವಸ ಆಯಿತು. ಇದರಲ್ಲಿ 4 ಜನ ಗಾಯಗೊಂಡಿದ್ರು. ಡ್ರೈವರ್ ಮತ್ತು ಗನ್ಮ್ಯಾನ್ ಚೆನ್ನಾಗಿ ರಿಕವರಿ ಆಗಿದ್ದಾರೆ. ಅವ್ರಿಗೆ ಓನ್ಲಿ ಶೋಲ್ಡರ್ ಮತ್ತು ಹ್ಯಾಂಡ್ ಇಂಜುರಿ ಆಗಿತ್ತು. ಅವ್ರು ಚೆನ್ನಾಗಿ ರಿಕವರಿ ಆಗಿ ಮನೆಯಲ್ಲಿ ರೆಸ್ಟ್ ತಗೋತಾ ಇದ್ದಾರೆ. ಚನ್ನರಾಜ್ ಹಟ್ಟಿಹೊಳಿ ಅವರಿಗೆ ಹೆಡ್ ಇಂಜುರಿ ಆಗಿತ್ತು. ಅವರು ಚೆನ್ನಾಗಿ ರಿಕವರಿ ಆಗಿ ತಮ್ಮ ಕೆಲಸದ ಮೇಲೆ ಹೋಗ್ತಾ ಇದ್ದಾರೆ. ಆಮೇಲೆ ಮೇಡಮ್ ಹತ್ರನೂ ಬಂದು ಕೇರ್ ತಗೋತಾ ಇದ್ದಾರೆ. ಅದ್ರ ಜೊತೆಗೆ ಮೇಡಮ್ ಅವರಿಗೆ ಸ್ವಲ್ಪ ಹೆಚ್ಚಿಗೆ ಪೆಟ್ಟಾಗಿತ್ತು. ಭಾಳಷ್ಟು ಜನ ಬಂದು ಅವ್ರನ್ನ ರಿಪೀಟೆಡ್ಲಿ ನೋಡೋದ್ರಿಂದ ಅವ್ರಿಗೆ ಸ್ವಲ್ಪ ರೆಸ್ಟ್ ಆಗ್ತಾ ಇಲ್ಲ. ಅದನ್ನ ಬಿಟ್ಟರೆ ಬೇರೆ ಏನು ತೊಂದರೆ ಇಲ್ಲ. Madam has completely recovered from the head injury. ಆಮೇಲೆ ಚೆಸ್ಟ್ ಎಲ್ಲ ಕರೆಕ್ಟ್ ಚೆನ್ನಾಗಿದೆ, ಕ್ಲಿಯರ್ ಆಗಿದೆ. ಆಮೇಲೆ ಎಲ್ಲ ವೈಟಲ್ ಸ್ಟೇಬಲ್ ಇದಾವು. ಆಮೇಲೆ ಇನ್ವೆಸ್ಟಿಗೇಷನ್ಸ್ ಎಲ್ಲ ನಾರ್ಮಲ್ ಬಂದವು. ನಿನ್ನೆ ಮಾಡಿದ ಅಲ್ಟ್ರಾಸೌಂಡ್ ಒಳಗೆ ವೆರಿ ಮಿನಿಮಲ್ ಎಫ್ಯೂಷನ್ ಐತೆ. ಅದನ್ನ ಬಿಟ್ಟರೆ ಮತ್ತೇನು ಕಂಪ್ಲೇಂಟ್ಸ್ ಇಲ್ಲ. ಬಟ್ ಭಾಳಷ್ಟು ಜನ ಬರ್ತಾ ಇರೋದ್ರಿಂದ ಮೇಡಮ್ ರೆಸ್ಟ್ ಆಗ್ತಾ ಇಲ್ಲ. ಹಿಂಗಾಗಿ ಬ್ರೈನ್ ಎಡಿಮಾ ಹೆಚ್ಚಿಗೆ ಆಗಿ ಮೇಡಮ್ ಒಂದು ಸ್ವಲ್ಪ ಚಕ್ಕರ್ ಬರೋದು ಮತ್ತು ತಲೆನೋವು ಆಗ್ತಾ ಇದೆ. ಅದಕ್ಕೆ ಎಲ್ಲರಲ್ಲಿ ನಾ ಕಳ್ಕಳಿಂದ ಕೇಳ್ಕೊತೀನಿ, ಕಂಪ್ಲೀಟ್ ಬೆಡ್ ರೆಸ್ಟ್ ಕೊಡಬೇಕು ಮತ್ತು ಅವ್ರು ಮಾತಾಡಬಾರ್ದು ಅಂತ ಹೇಳಿ. ಅದಕ್ಕೆ ಡಾಕ್ಟರ್ ಶ್ರೀನಿವಾಸ್ ಮತ್ತು ಡಾಕ್ಟರ್ ಸುವಿನೋರ್ ಜೊತೆಗೆ ನಾನು ಡಿಸ್ಕಸ್ ಮಾಡಿ ಅದಕ್ಕೆ ತಮ್ಮೆಲ್ಲರ ಎದುರಿಗೆ ಇವತ್ತು ನಾನು ರಿಕ್ವೆಸ್ಟ್ ಮಾಡ್ಕೋತಾ ಇದ್ದೀನಿ. ಯಾಕಂದ್ರೆ ಕಂಪೇರ್ ಟು ಎಸ್ಟರ್ಡೇ ಮಾರ್ನಿಂಗ್, ನಿನ್ನೆ ಸಂಜೆವರೆಗೆ ಒಂದು ಸ್ವಲ್ಪ ತಲೆನೋವು ಮತ್ತು ಚಕ್ಕರ್ ಬರೋದು ಹೆಚ್ಚಿಗೆ ಆಗಿತ್ತು. ಅವಾಗ ನ್ಯೂರೋಸರ್ಜನ್ ಚೆಕ್ ಮಾಡಿದಾಗ ಅವ್ರು ಹೇಳಿದ್ರು, ಇಲ್ಲ ಓವರ್ ಎಕ್ಸರ್ಷನ್ ಆಗೈತಿ, ಭಾಳ ಜನ ಭೇಟಿ ಹಾಕತ್ತಾರ, ಸೊ ಅದ್ರ ಸಲುವಾಗಿ ಅವ್ರಿಗೆ ರೆಸ್ಟ್ ಆಗ್ತಾ ಇಲ್ಲ. ಈಗ ತಲೆಗೆ ಪೆಟ್ಟು ಹತ್ತಿದಾಗ ಮತ್ತು ಮಲ್ಟಿಪಲ್ ಫ್ರಾಕ್ಚರ್ಸ್ ಇದ್ದಾಗ ನಾವು ಮನುಷ್ಯನಿಗೆ ಕಮ್ಮಿ ಕಮ್ಮಿ 12ರಿಂದ 14 ತಾಸು ನಿದ್ದೆ ಮಾಡಕ್ ಬಿಡ್ಬೇಕು. ಬಟ್ ಏನಾಗ್ತಾ ಇದೆ ಅಂತಂದ್ರೆ ನೈಟ್ ಎಲ್ಲ ಇಂಜೆಕ್ಷನ್ಸ್ ಕೊಡ್ತೀವಿ ನಾವು, ಆಮೇಲೆ ಡೇದಾಗೂ ಇಂಜೆಕ್ಷನ್ಸ್ ಇರ್ತಾವೆ, ಅವಾಗೂ ಸ್ವಲ್ಪ ಡಿಸ್ಟರ್ಬೆನ್ಸ್ ಆಗ್ತೈತಿ. ಪ್ಲಸ್ ಬರು ಹೋಗು ಜನ ಹೆಚ್ಚಿಗೆ ಆಗಿರೋದ್ರಿಂದ ಮೇಡಮ್ಗೆ ಸ್ವಲ್ಪ ರೆಸ್ಟ್ ಆಗ್ತಾ ಇಲ್ಲ. ಅದಕ್ಕೆ ನಾನು ಎಲ್ಲರಲ್ಲೂ ಕಳ್ಕಳಿಂದ ಕೇಳ್ಕೊತೀನಿ, ಒಂದು 48 ಅವರ್ಸ್ ಮೇಡಮ್ಗೆ ಯಾರೂ ಡಿಸ್ಟರ್ಬ್ ಮಾಡಬೇಡ್ರಿ. ಏನಿದ್ರು ಬಂದು ಅವ್ರ ಮಗ ಮೃಣಾಲ್ ಅವ್ರು ಇದ್ದಾರೆ ಮತ್ತು ಅವ್ರ ಬ್ರದರ್ ಚನ್ನರಾಜ್ ಅವ್ರು ಇದ್ದಾರೆ, ಅವ್ರ ಜೊತೆ ಭೇಟಿಯಾಗಿ ಪೇಷಂಟ್ ಸಾರಿ ಮೇಡಮ್ ಅವ್ರ ಬಗ್ಗೆ ತಮ್ದು ಏನು ತಿಳ್ಕೊಳ್ಳೋದು ತಿಳ್ಕೊಂಡು ಹೋಗ್ಬೋದು ಅಂತ ನಾನು ಅವೈಲೇಬಲ್ ಇರ್ತೀನಿ. ನನಗೂ ಕೂಡ ಭೇಟಿ ಆದ್ರೆ ನಾನು ಮೇಡಮ್ ಕಂಡೀಷನ್ ತಿಳಿಸ್ತೀನಿ. ಅದಕ್ಕೆ ತಾವೆಲ್ಲರೂ ಕೋಆಪ್ರೇಟ್ ಮಾಡ್ಬೇಕಂತ ಹೇಳಿ ತಮ್ಮಲ್ಲಿ ಕೇಳ್ಕೊತೀನಿ. ಧನ್ಯವಾದಗಳು. ಏನೇ ಎಕ್ಸಾಮಿನೇಷನ್ ವೈಸ್ ಇವತ್ತು ಬೆಳಗ್ಗೆಯಿಂದ ಮೇಡಮ್ ಚೆನ್ನಾಗಿ ಚೇತರಿಸ್ಕೊಂಡಿದ್ದಾರೆ. ನಿನ್ನೆ ಅಷ್ಟೇನು ಹೆಡೇಕ್ ಮತ್ತು ಗಿಡಿನೆಸ್ ಇವತ್ತಿಲ್ಲ. ಬಟ್ ಆದಷ್ಟು ನಾವು ಹೆಚ್ಚಿಗೆ ಜನ ಹೋಗಿ ಅವ್ರಿಗೆ ಡಿಸ್ಟರ್ಬ್ ಮಾಡಬಾರ್ದು ಅಂತೇಳಿ ನಂದು ರಿಕ್ವೆಸ್ಟ್ ಐತಿ. ಅದರ್ವೈಸ್ ಪೆಟ್ಟು ಹತ್ತಿದ್ ನೋಡಿದ್ರೆ ಮೇಡಮ್ ಭಾಳ ಚೆನ್ನಾಗಿ 4 ದಿವಸದಾಗ ರಿಕವರಿ ಆಗಿದ್ದಾರೆ. ಮೋಸ್ಟ್ಲಿ ಇನ್ನೊಂದು 2-3 ದಿವಸದಾಗ ಮನೆಗೂ ಹೋಗ್ತಾರೆ.
ಕತ್ತೇನು ಬಾವು
ಹಾ, ಕುತ್ತಿಗೆ ಪೆಟ್ಟಾಗಿರೋದ್ರಿಂದ ಅದು ಕುತ್ತಿಗೆಗೆ ಸ್ವಲ್ಪ ಇನ್ನೂ ಬಾವು ಐತಿ, ಬಟ್ ಗ್ರಾಜುವಲಿ ಕಡಿಮೆ ಆಗ್ತಾ ಇದೆ.
ಇನ್ನೂ 2 ದಿನ ಬೇಕು.
ಇನ್ನೊಂದು 2ರಿಂದ 3 ದಿವಸ ಬೇಕಾಗ್ತೈತೆ ಮೇಡಮ್ಗೆ. ಈ 48 ಅವರ್ಸ್ ಏನಾರ ಅವ್ರು ಕಂಪ್ಲೀಟ್ ಬೆಡ್ ರೆಸ್ಟ್ ತೊಗೊಂಡ್ರೆ ಬೈ ಸಂಡೇ ಅವ್ರ ಮನೆಗೆ ಹೋಗ್ಬೋದು, ಸಂಡೇ ಅವ್ರ ಮಂಡೇ.
ಅಲ್ಲ, ಈಗ ಕಂಪ್ಲೀಟ್ ಆಗಿ ನೀವೇ ರಿಸ್ಟ್ರಿಕ್ಷನ್ ಮಾಡಿದ್ರೆ ಹೆಂಗೆ?
ರಿಸ್ಟ್ರಿಕ್ಷನ್ ಹಾಕ್ತಾ ಇದೀವಿ ಸರ್. ಬಟ್ ಕೆಲವು ಮಂದಿ ಅವರು ಅಭಿಮಾನಿಗಳು ಅವ್ರು ಭಾಳ ರಿಕ್ವೆಸ್ಟ್ ಮಾಡ್ಕೊಂಡು ಮಾಡ್ಕೊಂಡು ಒಳಗೆ ಹೋಗಿ ಮೇಡಮ್ ಭೇಟಿ ಆಗ್ತಾ ಇದಾರೆ, ಅದು ನಿಲ್ತಾನೆ ಇಲ್ಲ.
ಅಂದ್ರೆ ನಿನ್ನೆ ಮೇಡಮ್ ಅವರ ಆರೋಗ್ಯದಲ್ಲಿ ಏರ್ಪೇರ್ ಆಗಿತ್ತು ಅಂತ ಹೇಳ್ತಿರ್ತಾವೆ.
ನಿನ್ನೆ ಸಂಜೆಗೆ ಮೇಡಮ್ ಒಂದು ಸ್ವಲ್ಪ ತಲೆನೋವು ಮತ್ತು ಗಿಡ್ನೆಸ್ ಸ್ಟಾರ್ಟ್ ಆಗಿತ್ತು. ನಾವು ಮತ್ತೆ ನಿನ್ನೆಲ್ಲ ಎಕ್ಸಾಮಿನ್ ಮಾಡಿದ್ವಿ.
ಏರ್ಪೇರ್ ಆಗಿತ್ತು.
ನ್ಯೂರಲಾಜಿಕಲಿ ಏನು ತೊಂದರೆ ಇರಲಿಲ್ಲ, ಬಟ್ ಓವರ್ ಎಕ್ಸರ್ಷನ್ ಮತ್ತು ಹೆಚ್ಚಿಗೆ ಮಾತಾಡೋದ್ರಿಂದ ಆಗೈತೆ ಅಂತ ಹೇಳಿ ನ್ಯೂರೋ ಸರ್ಜನ್ ಹೇಳಿದ್ಮೇಲೆ ಈ 48 ಅವರ್ಸ್ ಅವ್ರ ಕಡೆ ಯಾರು ರಿಲೇಟಿವ್ಸ್ ಬಿಡೋದು ಬೇಡ ಅಂತ ಹೇಳಿ ಡಿಸಿಷನ್ ತಗೊಂಡ್ವಿ.
ಯಾರಾದರೂ ಸ್ಪೆಷಲ್ ಡಾಕ್ಟರ್ಸ್ ಅನ್ನು ಕರೆಸ್ತಾ ಇದ್ದಾರೆ?
ಯಾರು ಇಲ್ರಿ, ನಮ್ಮ ಕಡೆ ನ್ಯೂರೋ ಸರ್ಜನ್ಸ್ ಚಲೋ ಇದಾರೆ, ಅವರೇ ನೋಡ್ಕೋತಾ ಇದಾರೆ. ಇವರು ಡಾಕ್ಟರ್ ಸುನೀಲ್ ಅಂತ, ಇವರು ಫಿಸಿಷಿಯನ್ ಅದಾರ. ಸೊ ಇವರು ಅವ್ರು ನೋಡ್ಕೋತಾ ಇದಾರೆ. ಆರ್ಥೋಪೆಡಿಕ್ಸ್ ನಾನು ನೋಡ್ಕೋತಾ ಇದ್ದೀನಿ. ಸೊ ಯಾರ್ದೂ ಅವಶ್ಯಕತೆ ಇಲ್ಲ,
ಕಂಟಿನ್ಯೂ ಅಬ್ಸರ್ವೇಷನ್ ಮಾಡ್ತಾರೆ.
ಮಾಡ್ತಾ ಇದ್ದೀನಿ. ನಮ್ಮ ಕಡೆ ಟೀಮ್ ಚಲೋ ಐತೆ ಕ್ರಿಟಿಕಲ್ ಕೇರ್ದು. So with our team only we are managing.
Main ನಿಮ್ಮ ಮುಖಾಂತರ, ವಾಹಿನಿ ಮುಖಾಂತರ ನಮ್ಗೆ ಏನ್ ಹೇಳ್ಬೇಕಂದ್ರೆ, ಪೊಲಿಟಿಷಿಯನ್ಸ್ ನಾವು ರೆಸ್ಟ್ರಿಕ್ಟ್ ಮಾಡಕ್ ಆಗ್ತಾ ಇಲ್ಲ. ನಾವು ರಿಕ್ವೆಸ್ಟ್ ಮಾಡ್ತಾ ಇದೀವಿ, ನಿಮ್ಮಿಂದ ಸ್ವಲ್ಪ ಪ್ರೆಷರೈಸ್ ಆಗ್ಬೇಕು ಅವ್ರಿಗೂ ಸ್ವಲ್ಪ.
ಬೆಳಿಗ್ಗೆ ಮೇಡಮ್ ಮಾತಾಡಿದಾರೆ ಅಂತ.
ಮೇಡಮ್ ಮಾತಾಡ್ತಾ ಇದ್ದಾರೆ.
ರಾಜಕಾರಣಿಗಳು ಸದ್ಯಕ್ಕೆ ಒಂದ್ 4 ದಿನ ಬರೋದು ಬೇಡ ಅಂತ.
ಎಲ್ರು.
ಸ್ವಲ್ಪ ಕಡಿಮೆ ಆದ್ರೆ ಏನಾಗ್ತೈತ್ರಿ ಮೇಡಮ್, ರೆಸ್ಟ್ ಆಗ್ತೈತಿ. ಅಭಿಮಾನಿಗಳು ಮತ್ತು ಎಲ್ಲ ಸೀನಿಯರ್ ಲೀಡರ್ಸ್ ಸ್ವಲ್ಪ ಕಡಿಮೆ ಬಂದ್ರೆ ಹೆಲ್ಪ್ ಆಗ್ತೈತಿ.
ನಿನ್ನೆಯಿಂದ ಅವ್ರ ಮೇಡಮ್ ಮಮ್ಮಿ ಅವ್ರ ಮತ್ತು ಅವರ ಸಿಸ್ಟರ್ಸೇ ಬಂದಿಲ್ಲ. ಸೊ ಅದನ್ನ ಅದು ಅರ್ಥ ಮಾಡ್ಕೊಂಡು ಜನ ಮತ್ತು ರಾಜಕಾರಣಿಗಳು ಸ್ವಲ್ಪ ಇದನ್ನ ಮಾಡ್ಬೇಕು, ಸ್ವಲ್ಪ ಕೋಆಪರೇಟ್ ಮಾಡ್ಬೇಕು.
Thank you.
Guarantee News, ಸುದ್ದಿ ಖಚಿತ, ನ್ಯಾಯ ನಿಶ್ಚಿತ.